ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ತುಂಬಾ ಜನ ವಿಡಿಯೋವನ್ನ ನೋಡಿ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬಾ ತುಂಬಾ ಕ್ವಶನ್ಸ್ ಗಳನ್ನ ಕೇಳ್ತಿದ್ರ. ಸಾದಷ್ಟು ಟ್ರೈ ಮಾಡ್ತೇನೆ ನಿಮ್ಮ ಕ್ವಶನ್ಗೆ ಉತ್ತರ ಮಾಡೋದಕ್ಕೆ, ಬಟ್ ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗಾಗಿ ಆಗದೆ ಇದ್ರೆ ಖಂಡಿತ ಬೇಸರ ಮಾಡ್ಕೋಬೇಡಿ. ನಾನು ಲಾಸ್ಟ್ ಟೈಮ್ ನಿಮ್ಮ ನಿಮ್ಗೆ ಒಂದು ವಿವರ ವಿಡಿಯೋವನ್ನ ಮಾಡಿದ್ದೆ, ಹೆತ್ತವರೇ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ, ಡಾಕ್ಟರ್ ಮಹಾಬಲೇಶ್ವರ ರಾವ್ ಅವರು ಬರ್ದಿರುವಂತಹ ಬುಕ್ಸ್. ತಮ್ಮ ಮಕ್ಕಳ ಬಗ್ಗೆ ಯಾರಿಗೆಲ್ಲ ಪ್ರೀತಿ ಇದೆ ಖಂಡಿತ ಇದನ್ನ ಬುಕ್ ತಗೊಂಡು ಓದಿ. ನಾವು ಮಾಡುವಂತಹ, ನಮ್ಗೆ ತಿಳಿದೇ ಮಾಡುವಂತ ಹಲವಾರು ತಪ್ಪುಗಳು ಇದ್ರೆ ಅದನ್ನ ತಿದ್ಕೊಳ್ಳಿಕ್ಕೆ ಒಂದು ಸುವರ್ಣ ಅವಕಾಶ. ಯಾಕಂದ್ರೆ ಎಲ್ಲವನ್ನು ಬಲ್ಲವನು ಎಲ್ರೂ ಇರೋದಿಲ್ಲ. ಹಾಗಾಗಿ ಸೊ ಮೊನ್ನೆ ಒಂದು ಒಂದು ವಿಷಯವನ್ನ ತಗೊಂಡು ತಿಳಿಸಿದ್ದೆ, ಅದರ ಮುಂದುವರೆದ ಭಾಗವಾಗಿ ಆ ಇವತ್ತು ಒಂದು ವಿಷಯವನ್ನ ಮಾತಾಡ್ತೀನಿ. ಆದ್ರೆ ಈ ಬುಕ್ ಅನ್ನ ಹೇಗ್ ಪರ್ಚೇಸ್ ಮಾಡೋದು ಅಂತ ಕೇಳ್ತಾ ಇದ್ರೆ, ಈ ಬುಕ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ ಸ್ವಪ್ನ ಬುಕ್ ಹೌಸ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಅಲ್ಲಿ ಈ ಬುಕ್ಕಿನ ಹೆಸರು ಕೊಟ್ಟು ಹಾಗೆ ಡಾಕ್ಟರ್ ಹೆಸರು ಇದೆಯಲ್ಲ, ಡಾಕ್ಟರ್ ಮಹಾಬಲೇಶ್ವರ ರಾವ್ ಬುಕ್ಸ್ ಅಂತ ಕೊಟ್ರೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಾವಣ್ಣ ಪಬ್ಲಿಕೇಶನ್ ಇಂದ ಮಾಡಿರುವಂತಹದ್ದು, ಅಲ್ಲಿ ಹೋಗಿ ವಿಸಿಟ್ ಕೊಟ್ರು ಕೂಡ ಈ ಬುಕ್ಸಿನ ಫುಲ್ ನಿಮ್ಗೆ ಮನೆಗೆನೆ ಬರುತ್ತೆ. ಓಕೆ, ಈಗ ಎರಡೇ ಎರಡು ಇನ್ಸಿಡೆಂಟ್ ಅನ್ನ ಹೇಳ್ತೀನಿ ಕ್ವಿಕ್ ಆಗಿ, ಎಲ್ಲೂ ಸ್ಕಿಪ್ ಮಾಡ್ಬೇಡಿ, ಯಾಕಂದ್ರೆ ಇದು ಖಂಡಿತ ನಿಮ್ಗೆ ಉಪಯೋಗಕ್ಕೆ ಬಂದೇ ಬರುತ್ತೆ. ಏನು ಅಂತಂದ್ರೆ, ಸ್ಕೂಲಿಂದ ಮಕ್ಳು ಮನೆಗ್ ಬಂದಾಗ ನಾವು ಅವರು ಹೇಳುವಂತಹ ವಿಷಯಗಳನ್ನ ಕೇರ್ಫುಲ್ ಆಗಿ ಕೇಳಲಿಲ್ಲ ಅಂದ್ರೆ, ಅಥವಾ ಆ ಸಿಚುವೇಶನ್ ನಾವು ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡ್ಲಿಲ್ಲ ಅಂದ್ರೆ ಮಕ್ಕಳ ಮನ್ಸಿನ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದನ್ನ ಡಾಕ್ಟರ್ ತುಂಬಾ ಒಂದೆರಡಿಷ್ಟು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ. ನಾನು ಎಲ್ಲವನ್ನ ಹೇಳ್ತಾ ಇಲ್ಲ, ಒಂದ್ ಎರಡ್ ಇನ್ಸಿಡೆಂಟ್ ಅನ್ನ ಹೇಳ್ತೀನಿ. ಯಾಕೆ ಅಂತಂದ್ರೆ ಇಂಥ ಒಂದು ಸಿಚುವೇಶನ್ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ಬಂದಿದ್ರೆ ನೀವ್ ಅದನ್ನ ಹೆಂಗ್ ಹ್ಯಾಂಡಲ್ ಮಾಡಿದೀರಾ ಅನ್ನೋದನ್ನ ನೋಡಿ. ಇಲ್ಲಿ ಹತ್ತು ವರ್ಷದ ಒಬ್ಬ ಚಿಂತನ್ ಇದ್ದಾನೆ, ಅವನ ಹೆಸರು ಚಿಂತನ್, ಅವರ ಅಪ್ಪ, ಅವರಿಬ್ಬರ ಮಧ್ಯೆ ನಡೆಯುವಂತ ಸಂಭಾಷಣೆ ಕೇಳಿಸ್ಕೊಳ್ಳಿ. ನಾನಿಲ್ಲಿ ಎರಡು ರೋಲು ಮಾಡ್ತೀನಿ, ಅಪ್ಪ ಅಂಡ್ ಮಗಂದು. ಓಕೆ, ಇಲ್ಲಿ ಎರಡು ಆ ಅಪ್ಪ ಮಗ ಮಾತಾಡುವಂತ ಸಂಭಾಷಣೆಯನ್ನ ಮಾಡ್ತೀನಿ. ಹತ್ತು ವರ್ಷದ ಚಿಂತನ್ ಮನೆಗೆ ಓಡಿ ಬಂದು ಅಪ್ಪನ ಬಳಿ ಒಂದೇ ಸಮನೆ ಶಿಕ್ಷಕರನ್ನ ದೂರಲು ಶುರು ಹಚ್ಚಿಕೊಂಡ. ಚಿಂತನನ್ನು ಹುಡುಗ ಇರ್ತಾನೆ, ಅಪ್ಪನ ಹತ್ರ ಶಿಕ್ಷಕರ ಬಗ್ಗೆ ದೂರ್ ಕಂಪ್ಲೇಂಟ್ ಮಾಡ್ತಾನೆ, ಸ್ಕೂಲಿಂದ ಬಂದವನೇ. ಸೊ ಈ ತರ ಕಂಪ್ಲೇಂಟ್ ನಮ್ಮ ಮಕ್ಳು ನಮ್ ನಮ್ಗೂ ಮಾಡ್ತಾರೆ, ನಾವ್ ಅವಾಗ ಹೆಂಗ್ ರಿಯಾಕ್ಟ್ ಮಾಡ್ತೀವಿ, ಇಲ್ಲಿ ಚಿಂತನ್ ಅಪ್ಪ ಹೇಗ್ ರಿಯಾಕ್ಟ್ ಮಾಡಿದ್ರು, ಅದರಿಂದ ಒಂದು ಪ್ರಾಬ್ಲಮ್ ಹೇಗ್ ಸಾಲ್ವ್ ಆಯ್ತು ಅನ್ನೋದ್ ನೋಡೋಣ. ಚಿಂತನ್: ನನಗೆ ಶಾಲೆಗೆ ಹೋಗ್ಲಿಕ್ಕೆ ಮನ್ಸಿಲ್ಲ, ಉಮೇಶ್ ಮಾಸ್ಟ್ರು ನನ್ನನ್ನ ಮೋಸಗಾರ ಸುಳ್ಳುಗಾರ ಅಂತ ಬೈದ್ರು, ಹೋಮ್ವರ್ಕ್ ಮನೇಲೆ ಬಿಟ್ಟು ಬಂದೆ ಅಂತ ಹೇಳಿದೆ, ಅದಕ್ಕೆ ಅವರು ನೀನು ಸುಳ್ಳು ಹೇಳ್ತಿದ್ಯಾ, ಹೋಮ್ವರ್ಕ್ ಮಾಡೇ ಇಲ್ಲ ಆ ಅಂತ ಹೇಳಿ, ನೀನು ಯಾರನ್ನ ಮಂಗ ಮಾಡೋದು, ನಿನ್ನ ಅಪ್ಪನ ಶಾಲೆಗೆ ಕರ್ಕೊಂಡ್ ನಿನ್ನನ್ನ ನೀನು ನಿನ್ನ ಅಪ್ಪನ್ನ ಶಾಲೆಗೆ ಕರೆಸ್ತೇನೆ ನೋಡು ಅಂತ ಕೂಗಾಡಿದ್ರು. ಚಿಂತನ್ ಕಂಪ್ಲೇಂಟ್ ಮಾಡ್ತಾನೆ. ಯಾರ ಮೇಲೆ? ಮೇಷ್ಟ್ರ ಮೇಲೆ. ಅವ್ರ ತಂದೆ ಹೇಗ್ ರಿಯಾಕ್ಟ್ ಮಾಡ್ತಾರೆ ನೋಡಿ. ನಿಂಗೆ ಬೇಜಾರಾಯ್ತಾ? ಚಿಂತನ್ ಹೇಳ್ತಾನೆ, ಬೇಜಾರಾಗದೆ ಇರತ್ತಾ, ನಾನು ಹೋಮ್ವರ್ಕ್ ಮಾಡ್ದಿದ್ರೆ ಹಾಗೆ ಹೇಳ್ಬೋದಪ್ಪ, ಮಾರ್ ಮರ್ತು ಹೋಯ್ತು ಅಂದ್ರೆ ಅವರು ನನ್ನ ನಂಬ್ಲೇ ಇಲ್ಲ.
ತಂದೆ, ಎಲ್ರೆದ್ರು ಮೋಸಗಾರ ಸುಳ್ಳುಗಾರ ಅಂತ ಕರೆದಿದ್ದು ನಿನ್ಗೆ ಹಿಡಿಸ್ಲಿಲ್ಲ ಅಲ್ವಾ? ಚಿಂತನ್, ಹೌದು ಮತ್ತೆ ಹಾಗೆಲ್ಲ ಹೇಳ್ಬಹುದಾ? ಅವ್ರ ತಂದೆ ಹೇಳ್ತಾರೆ, ಮನಸ್ಸೊಳಗೆ ನೀನು ಮೇಷ್ಟ್ರಿಗೆ ಬೈದ್ಕೊಂಡೆ ಅಲ್ವಾ? ಚಿಂತನ್ ಹೇಳ್ತಾನೆ, ಖಂಡಿತ ಆ ಮೇಷ್ಟ್ರಿಗೆ ಏನಾದ್ರೂ ಪ್ರಾಬ್ಲಮ್ ಬರ್ಲಿ ಅಂತ ಬೈದ್ಕೊಂಡೆ ಅಂದ್ರೆ ಅದ್ ಹೆಂಗ್ ನಿಂಗ್ ಗೊತ್ತಾಯ್ತು? ತಂದೆ ಹೇಳ್ತಾರೆ, ಸಾಮಾನ್ಯವಾಗಿ ಯಾರಾದ್ರೂ ನಮ್ಗೆ ಬೈದ್ರೆ ಎದುರುತ್ರ ಕೊಡ್ಲಿಕ್ಕೆ ಆಗ್ದ ಇದ್ರೆ ಆಗ ಮನ್ಸಲ್ಲೇ ಅವರಿಗೆ ಬೈದ್ಕೊಳ್ತೀವಿ, ಬೈದ್ ಬಿಡ್ತೀವಿ ಅಂತ. ಚಿಂತನ್, ಸದ್ಯ ನೀ ನನ್ಗೆ ಬೈಲಿಲ್ಲ, ಅದಕ್ಕೆ ಖುಷಿ ಆಯ್ತು ಅಂತ. ಸೊ ಇದು ಒಂದು ಸಿಚುವೇಶನ್. ನಮ್ ಮಕ್ಳು ಕೂಡ ನಮ್ಮನೆಗ್ ಬಂದು ಹೀಗೆ ಏನಾದ್ರೂ ಹೇಳ್ತಿರ್ತಾರೆ ಬೇಸರದಲ್ಲಿ, ಟೀಚರ್ ಮೇಲೋ ಏನೋ ಕಂಪ್ಲೇಂಟ್. ಹಾಗಂತ ನಾವು ಮಕ್ಳು ಮಾಡಿದ ತಪ್ಪು ಅಂತಾನೂ ಹೇಳೋದಕ್ಕಾಗೋದಿಲ್ಲ, ಶಿಕ್ಷಕರನ್ನ ದೂರೋದಕ್ಕೂ ಆಗೋದಿಲ್ಲ. ಅಂತ ಸಮಯದಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದನ್ನ ಇವ್ರು ಹೇಳ್ಕೊಟ್ರು. ಅವ್ರು ಬಂದ ತಕ್ಷಣ, ಆ ಹುಡ್ಗ ಬಂದ ತಕ್ಷಣ ತನ್ನ ಪ್ರಾಬ್ಲಮ್ ಅನ್ನ ಹೇಳ್ದಾಗ ಅವರಪ್ಪ ಹ್ಮ್ ಸರಿಯಾಗಿ ಬೈಬೋದಿತ್ತು, ನಿನ್ ಗೊತ್ತಾಗೋದಿಲ್ವಾ, ಮನೇಲಿ ನೋಟ್ಸ್ ಇಟ್ಬಿಟ್ಟು ಹೋದ್ರೆ ಅವ್ರಿನ್ನೇನ್ ಮಾಡ್ತಾರೆ, ಹೊಡಿಬೇಕು, ನಾಲ್ಕ್ ಸರಿಯಾಗಿ ಇನ್ನೂ ಬಾರಿಸ್ಬೇಕಿತ್ತು ಅಂತ ಹೇಳ್ಬಹುದಿತ್ತು. ಇಲ್ಲ ಶಿಕ್ಷಕರಿಗೆ ಇನ್ನೂ ಸರಿಯಾಗಿ ಏನ್ ಮಾಸ್ಟರ್ ಗೊತ್ತಾಗೋದಿಲ್ವಾ, ಅಷ್ಟು ಹೇಳಿದ್ರು ನಂಬೋದಕ್ಕಾಗೋದಿಲ್ವಾ ಅಂತ ಮಕ್ಳ ಮುಂದೆ ಶಿಕ್ಷಕರನ್ನ ಬೈಯೋ ಪೇರೆಂಟ್ಸ್ ಇದಾರೆ. ಈ ತರ ಎಲ್ಲ ಮಾಡಿದ್ರೆ ಏನಾಗ್ತಿತ್ತು ಗೊತ್ತಾ? ಅಲ್ಲೂ ನೊಂದಿರ್ತಿದ್ದ ಹುಡ್ಗ, ಇಲ್ಲೂ ಅಪ್ಪನೂ ನಂಬ್ಲಿಲ್ಲ ಅಂದಾಗ ಅವನ್ಗೆ ಇಬ್ರು ಮೇಲೂ ದ್ವೇಷ ಹುಟ್ಟುತ್ತೆ, ಸಣ್ಣದಾಗಿ ಹುಟ್ಟಕ್ ಶುರು ಆಗುತ್ತೆ. ನನ್ನನ್ನ ಯಾರು ಬಿಲೀವ್ ಮಾಡ್ತಾ ಇಲ್ಲ ಅನ್ನೋ ಒಂದು ಮನ್ಸ್ ಮನ್ಸ್ ಬರುತ್ತೆ. ಆಮೇಲೆ ಅವ್ನ್ ನೆಕ್ಸ್ಟ್ ಸತ್ಯನೂ ಹೇಳೋದಿಲ್ಲ. ಈ ತರ ಸಿಚುವೇಶನ್ ಬಂದ್ರೆ ಮನೆಗ್ ಬಂದ್ ಹೇಳೋದು ಇಲ್ಲ. ಮೇಷ್ಟ್ರ ಮೇಲೂ ಕೋಪ ಮಾಡ್ಕೊಂತಾರೆ, ಅಪ್ಪನ ಮೇಲೂ ಕೋಪ ಮಾಡ್ಕೊಂತಾರೆ. ಅಂದ್ರೆ ನನ್ನನ್ನ ಅರ್ಥ ಮಾಡ್ಕೊಳ್ಳೋರಿಲ್ಲ, ನನ್ನ ಭಾವನೆಗಳಿಗೆ ಸ್ಪಂದಿಸೋರಿಲ್ಲ ಅಂತ ಹೇಳಿ. ಓಕೆ, ಇನ್ನೊಂದು, ಮಕ್ಕಳ ಮುಂದೆ ಮೇಷ್ಟ್ರನ್ನ ಬೈದ್ರೆ ಏನಾಗತ್ತೆ? ತಪ್ಪು. ಆ ಮೇಷ್ಟ್ರ ಮೇಲಿನ ಗೌರವ ಕಡಿಮೆ ಆಗತ್ತೆ. ನೋಡು, ನಮ್ ತಂದೆನೇ ಹೇಳ್ತಿದ್ದಾರೆ ಅಂದ್ರೆ ಆ ನಾಳೆ ಆ ಪಾಠಗಳು ಮಕ್ಳಿಗೆ ಅರ್ಥ ಆಗೋದಿಲ್ಲ, ಅವ್ರ ಮೇಲೆ ದ್ವೇಷ ಹುಟ್ಟಾ ಹೋಗುತ್ತೆ. ಎರಡು ಮಾಡೋದ್ ತಪ್ಪಾಗತ್ತೆ. ಈ ತಪ್ಪನ್ನ ನೀವ್ ಯಾರು ಮಾಡ್ತಾ ಇದ್ರೆ ತಿದ್ಕೊಳ್ಳಿ. ಈ ತರ ಕೇಳ್ಬೋದು. ಮಕ್ಳ ಮನ್ಸನ್ನು ಅರ್ಥ ಮಾಡ್ಕೊಂಡಂಗು ಇತ್ತು ಇಲ್ಲಿ, ಮೇಷ್ಟ್ರ ಬಗ್ಗೆ ಮೇಷ್ಟ್ರು ಹಿಂಗ್ ಮಾಡ್ಬಾರ್ದು ಅನ್ನೋದು ಇತ್ತು ಅಲ್ವಾ? ನಾವು ಮೇಷ್ಟ್ರುಗಳು ಕೂಡ ತಪ್ಪು ಮಾಡ್ತೀವಿ, ಇಲ್ಲ ಅನ್ನೋದಿಲ್ಲ. ನಾನು ನನ್ನ ಟೀಚಿಂಗ್ ಫೀಲ್ಡ್ ಅಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಸೇಮ್ ಸಿಚುವೇಶನ್. ಏನು ಅಂತಂದ್ರೆ, ಪಾಠ ಮಾಡ್ತಾ ಇರ್ತೀನಿ. ಆ ಸೊ ಅವಾಗ ಹೋಮ್ ವರ್ಕ್ ಚೆಕ್ ಮಾಡ್ತಿರುವಾಗ ಒಂದ್ ಹುಡುಗ ಹೇಳ್ತಾನೆ, ಚೆಕ್ ಮಾಡಕ್ ಬಂದಾಗ, ಮೇಡಮ್ ನಾನು ಬರ್ದಿದ್ದೆ, ಬರ್ದು ಅಲ್ಲೇ ಟೇಬಲ್ ಮೇಲೆ ಇಟ್ಟೆ, ಬ್ಯಾಗ್ ಅಲ್ಲಿ ಹಾಕೊಳ್ಳೋದ್ ಮರ್ತ್ ಮರ್ತ್ ಬಿಟ್ಟೆ, ನಿಜವಾಗ್ಲೂ ಬರ್ದಿದ್ದೀನಿ ಮೇಡಮ್ ಅಂತಂದ. ಸೊ ನನ್ಗೆ ಅವ್ನ್ ಕಣ್ಗಳನ್ನ ನೋಡಿದಾಗ, ಅವ್ನ್ ಮುಖ ಭಾವನೆ ನೋಡಿದಾಗ ಅವನು ಸುಳ್ಳು ಹೇಳ್ತಿದ್ದೀನಂತ, ಸುಳ್ಳು ಹೇಳ್ತಾ ಇದ್ದಾನೆ ಅಂತ ನನಗ್ ಅನ್ಸಿಲ್ಲ. ಬಟ್ ಒನ್ ಟೈಮ್ ಅಲ್ವಾ, ಎಕ್ಸ್ಕ್ಯೂಸ್ ಕೊಡೋಣ ಅನ್ಕೊಂಡು, ಸರಿ ನಂಗ್ ನಾಳೆ ತಂದು ತೋರಿಸ್ಬೇಕದನ್ನ, ಮಿಸ್ ಮಾಡ್ಬೇಡ ಅಂದಾಗ ಅವನಿಗೆ ನನ್ ಮೇಲೆ ನಂಬಿಕೆ, ನನ್ಗೆ ಆ ಹುಡುಗನ್ ಮೇಲೆ ನಂಬಿಕೆ, ಅವನ್ಗೆ ನನ್ ಮೇಲೆ ನಂಬಿಕೆ ಬಂತು. ಖಂಡಿತ ಮೇಡಮ್, ನೀವು ಬೇಕಂದ್ರೆ ನನ್ ಜೊತೆಗ್ ಬಂದ್ರೆ ನಾನ್ ತೋರಿಸ್ತೀನಿ ಕೂಡ ಅಂತಂದೆ. ಇಲ್ಲ, ನಾನ್ ನಿನ್ನ ನಂಬ್ತೀನಿ, ನೀ ನಾಳೆ ಅದನ್ನ ಮಿಸ್ ಮಾಡದೆ ತಗೊಂಡ್ ಬಾ ಅಂತಂದೆ. ಅವನಿಗೆ ಖುಷಿ ಆಯ್ತು. ಓಕೆ, ಅದೇ ಟೈಮಲ್ಲಿ ಎಚ್ ಎಂ ಬರ್ತಾರೆ.
ಸೊ ಅವ್ರು ಬಂದು ಏನಕ್ಕೆ, ಏನಾಯ್ತು ಏನು ಅಂತ ಕೇಳ್ತಾರೆ. ಇಲ್ಲ, ಅವನು ಹೋಮ್ವರ್ಕ್ ಮರ್ತ್ ಬಿಟ್ಟು ಬಂದಿದ್ದ, ಸೊ ನಾಳೆ ತೋರಿಸ್ತೀನಿ ಅಂತ ಹೇಳಿದ್ದ ಅಂತಂದ್ರೆ ಅವ್ರು ಹೇಳ್ತಾರೆ, ಅವ್ರ ಕೈಲಿ ಸ್ಟಿಕ್ ಇರತ್ತೆ, ಅವ್ರು ಬಂದಿದ್ರು ಹೀಗೆ ಸಡನ್ಲಿ, ನೀವು ಇಂಥವ್ರನ್ನೆಲ್ಲ ನಂಬೋದಕ್ ಹೋಗ್ಬೇಡಿ, ಸುಳ್ಳು ಹೇಳ್ತಾರೆ, ಇದೇ ಕೆಲ್ಸ ಅವ್ರಿಗೆ, ಈ ಮಕ್ಳಿಗೆ ಹೀಗೇನೆ ಅಂದ್ಬಿಟ್ಟು ಎಲ್ಲ ಬರ್ದಿದ್ ತಂದಿಲ್ಲ, ಹೋಮ್ವರ್ಕ್ ಮಾಡಿಲ್ಲ, ಸುಳ್ಳು ಬೇರೆ ಹೇಳ್ತೀಯ ಅಂದ್ಬಿಟ್ಟು ಅವ್ರ ಕೈಲಿರೋ ಸ್ಟಿಕ್ ಇಂದ ಅವನ ಕೈಗೆ ಒಂದು ಕೊಟ್ರು ನಾಲ್ಕೇಟು. ಅವನು ಅತ್ತ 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 ನನ್ಗನ್ಸುತ್ತೆ ಅವನು ಆ ಹೊಡೆದ ಏಟಿಗಿಂತ ಹೆಚ್ಚಾಗಿ ತನ್ನ ನಂಬ್ಲಿಲ್ಲಲ್ಲ ಎಚ್ ಎಂ ಅನ್ನೋ ನೋವೇ ಅವನ್ ಕಣ್ಣಲ್ಲಿ ಕಾಣಿಸ್ತಿತ್ತು. ನನ್ಗೆ ಆ ಸಿಚುವೇಶನ್ ನ ಏನ್ ಮಾಡಕ್ಕಾಗುತ್ತೆ, ನನ್ನ ಎಚ್ ಎಂ ಹೇಳೋದಕ್ಕಾಗೋದಿಲ್ಲ. ಹಾಗೆ ಆ ಹೇಳಿದೆ ನಾಳೆ ತೋರಿಸ್ತಾನೆ, ಅವ್ ತರ ಮಾಡೋದಿಲ್ಲ ಅಂದ್ರು ಕೂಡ ಅವ್ರು ಕೇಳಲಿಲ್ಲ. ಹೊಡಿತಾ, ಏನ್ ಮೇಡಮ್ ನೀವ್ ಇವ್ರನ್ನೆಲ್ಲ ನಂಬಕ್ ಹೋಗ್ಬೇಡಿ ಅಂತ ಹೇಳಿ ಹೊಡೆದು ಹೋಗ್ತಾರೆ. ನನ್ಗೆ ಕರಳು ಹಿಂಡಿದಂತ ಅನುಭವ ಆಯ್ತು. ಅವನು ಆ ದಿನ ಇಡೀ ಅವ್ನ್ ಮೂಡ್ ಅಪ್ಸೆಟ್ ಆಯ್ತು. ನೆಕ್ಸ್ಟ್ ಕೇಳ್ದೆ, ಅವನು ನೆಕ್ಸ್ಟ್ ಪೀರಿಯಡ್ ಕೂಡ ಕಂಟಿನ್ಯೂಸ್ ಆಗಿ ಅಳ್ತಿದ್ನಂತೆ. ಅಂದ್ರೆ ಅಷ್ಟು ಅಳ್ತಿದ್ದಾನಂದ್ರೆ ಅವನು ಸುಳ್ಳು ಹೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ನನ್ಗೆ ಈಗ್ಲೂ ಆ ಸಿಚುವೇಶನ್ ಎನ್ಸ್ಕೊಂಡ್ರೆ ಒಂಥರ ಬೇಸರ ಆಗತ್ತೆ. ಓಕೆ, ಸೊ ನೀವು ಕೂಡ ಮನೆಗ್ ಬಂದು ಅಲ್ಲ ಆಗಿದ್ದನ್ನ ಮನೆಗ್ ಬಂದ್ ಹೇಳ್ದಾಗ ಮತ್ತೆ ಅಪ್ಪ ಅಮ್ಮ ನಿನ್ಗ ಆಗ್ಬೇಕು ಹೀಗೆ ಆಗ್ಬೇಕು ಅಂದ್ರೆ ಆ ಮನ್ಸಿಗೆ ಎಷ್ಟು ನೋವಾಗತ್ತೆ, ನೀವು ಜಸ್ಟ್ ಥಿಂಕ್ ಮಾಡಿ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಇಂಥ ಬುಕ್ಸ್ ಗಳನ್ನ ಓದ್ಬೇಕು, ನಾವ್ ಹೇಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ತಿಳ್ಕೊಬೇಕು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್. ಇದ್ರಿಂದ ನಾವು ಏನ್ ತಿಳ್ಕೊಂಡ್ವಿ ಅಂತಂದ್ರೆ, ಅವ್ರು ಕೊಡ್ತಾರೆ ಡಾಕ್ಟ್ರು, ತಮ್ಮ ಮನದಾಳದ ಭಾವನೆಗಳು ಮಾನವ ಸಹಜ ಅನುಭವಗಳು ಎಂಬುದನ್ನ ಕಂಡುಕೊಂಡಾಗ ಮಕ್ಕಳಿಗೆ ನಿರಾಳ ಅನ್ಸುತ್ತೆ. ಇದೆಲ್ಲ ಕಾಮನ್, ನನ್ಗೂ ಆಗತ್ತೆ ಅಂದ್ರೆ ಅವರು ಸ್ವಲ್ಪ ನಿರಾಳ ಆಗ್ತಾರಂತೆ. ಅವರನ್ನ ನಾವು ಅರ್ಥ ಮಾಡಿಕೊಂಡಿದ್ದೇವೆ ಎಂಬುದನ್ನ ಅವರ ಗಮನಕ್ಕೆ ತರುವುದೇ ಉತ್ತಮ ಸಂವಹನ, ಗುಡ್ ಕಮ್ಯುನಿಕೇಶನ್ ಅಂತಾರೆ. ಅಂದ್ರೆ ಮಕ್ಳು ನಾವು ಅರ್ಥ ಮಾಡ್ಕೊಂಡಿದೀವಿ ಅಂತ ಅವ್ರಿಗೆ ಆ ಫೀಲ್ ಕೊಡ್ತೀವಲ್ಲ, ಅದೇ ಒಂದು ಅವರು ಮತ್ತೆ ನಮ್ಮ ಮಧ್ಯ ಒಂದು ಬಾಂಡಿಂಗ್ ಆಗುತ್ತೆ ಅಂತೆ. ಸೊ ಇದನ್ನ ಖಂಡಿತ ಕಳ್ಕೊಬೇಡಿ. ಹಾಗಂತ ನೀವು ಕೇಳ್ಬೋದು, ಮೇಡಮ್ ಬರೀ ದಿನ ಸುಳ್ಳು ಹೇಳ್ಕೊಂಡು ಹೋಮ್ವರ್ಕ್ ಮಾಡಿಲ್ಲ ಅಂದಾಗ್ಲೂ ನಾವ್ ಈ ತರ ಎಕ್ಸ್ಕ್ಯೂಸ್ ಕೊಡ್ಬೇಕಾ? ಇಲ್ಲ. ಸೊ ಆತರ ಮಾಡ್ತಿದ್ದಾಗ ಸ್ವಲ್ಪ ಗಮನ ಇಡ್ಬೇಕಾಗತ್ತೆ. ಒನ್ ಟೈಮ್ ಟೂ ಟೈಮ್ಗೆಲ್ಲ ಮಕ್ಳನ್ನ ಬೈದು ಅವ್ರಿಗೆ ಅವಮಾನ ಮಾಡಿ ಅವರ ಮನ್ಸನ್ನ ನೋವು ಮಾಡಿದ್ರೆ ಅದರಿಂದ ಅವ್ರು ಖಂಡಿತ ಮತ್ತೆ ತಪ್ಪನ್ನ ಮಾಡ್ಲಿಕ್ಕೆ ನಾವೇ ದಾರಿ ಮಾಡ್ಕೊಟ್ಟಂಗ ಆಗತ್ತೆ. ಸಣ್ಣ ಸಣ್ಣ ತಪ್ಪುಗಳನ್ನ ಅವರಿಗೆ ಬುದ್ಧಿ ಮಾತಲ್ಲಿ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಂತಾರೆ. ಓಕೆ, ಇದು ಒಂದಾಯ್ತು. ಇನ್ನು ಒಂದು ಸಿಚುವೇಶನ್ ಇದೆ, ಇದನ್ನ ಅವ್ರ ಅಮ್ಮ ಹೇಗ್ ಹ್ಯಾಂಡಲ್ ಮಾಡಿದ್ರು, ಅವ್ರ ಮಗಳು ಮನೆಗ್ ಬಂದ ಈ ತರ ಆದಾಗ ಹೇಳಿದಾಗ ಅವ್ರ ಅಮ್ಮ ಹೇಗ್ ಹ್ಯಾಂಡಲ್ ಮಾಡಿದ್ರು ಅನ್ನೋದನ್ನ ನೋಡೋಣ. ಯಾಕೆಂದ್ರೆ ಇದೆಲ್ಲ ನಮ್ಮ ಲೈಫಲ್ಲಿ ಕೂಡ ಪ್ರತಿನಿತ್ಯ ನಡೆಯುವಂತಹ ಒಂದು ಘಟನೆಗಳು, ಆಯ್ತಾ? ಇದೇನೋ ದೊಡ್ಡದು ಹೊಸ ವಿಷಯ ಅಂತ ಅಲ್ಲ. ಓಕೆ, ಇನ್ನೊಂದು ಪಾತ್ರ. ಶ್ವೇತಾ ಗೇಟು ತೆರೆದು ಮನೆಯೊಳಗೆ ಓಡಿ ಬರುವ ರಭಸದಲ್ಲಿ ಮೆಟ್ಟಿಲ ಬಳಿ ಎಡವಿ ಕಾಲಿಗೆ ಪೆಟ್ಟು ಮಾಡಿಕೊಂಡಳು. ಈ ಪುಟಾಣಿ ಹೆಸರು ಶ್ವೇತಾ. ಗೇಟ್ ತೆಗ್ದು ಬರ್ತಾಳೆ ಸ್ಪೀಡ್ ಆಗಿ, ಅವಾಗ ಏನಾಗುತ್ತೆ, ರಭಸವಾಗಿ ಬರುವಾಗ ಮೆಟ್ಟಿಲ ಬಳಿ ಏನಾಗುತ್ತೆ, ಎಡವಿತಾಳೆ. ಎಡು ಎಡವಿ ಕಾಲಿಗೆ ಸ್ವಲ್ಪ ಏಟ್ ಮಾಡ್ಕೊಂತಾಳೆ. ಓ ಎಂದು ಅಳತೊಡಗಿದ್ಲು. ಪೆಟ್ಟು ಬಿದ್ದ ಮೇಲೆ ಕೇಳ್ಬೇಕಾ ಮಕ್ಳು, ಗಟ್ಟಿಯಾಗಿ ಅಳಕ್ ಶುರು ಮಾಡಿದ್ಲು. ಅಡುಗೆ ಮನೆಯಿಂದ ಓಡಿ ಬಂದ ಅಮ್ಮ, ಯಾಕೆ ಓಡಿ ಬರ್ಬೇಕಾಗಿತ್ತು, ನಿಧಾನವಾಗಿ ನೋಡ್ಕೊಂಡ್ ಬರೋದಲ್ವೇ, ಯಾವಾಗ್ಲೂ ಹೀಗೆ ನೀನು, ಏನ್ ಹುಡುಗಿಯೋ ಅಂತ ಗದರಿಸಿದಳು.
ಇದೆಲ್ಲ ತೊಂಬತ್ತು ಪರ್ಸೆಂಟ್ ಪೇರೆಂಟ್ಸ್ ಮಾಡೋದು ಇದನ್ನೇ. ಮಕ್ಳೇನೋ ಏಟ್ ಮಾಡ್ಕೊಂಡು ಗೋಳು ಅಂತ ಹತ್ಕೊಂಡ್ ಬರುವಾಗ ನಿನ್ಗೆ ನೋಡ್ಕೊಂಡ್ ಬರೋದಕ್ಕಾಗಲ್ವಾ, ಕಣ್ ಕೊಟ್ಟಿಲ್ವಾ ದೇವ್ರು, ಸ್ವಲ್ಪ ನಿಧಾನವಾಗಿ ಬರ್ಬೇಕು, ನೋಡು ಯಾಕೆ ಓಡ್ ಬರ್ಬೇಕಾಗಿತ್ತು, ನಿಧಾನವಾಗಿ ನೋಡ್ಕೊಂಡ್ ಬರೋದಕ್ಕಾಗೋದಿಲ್ವಾ ಅಂತ ಯಾವಾಗ್ಲೂ ನೀನ್ ಹೇಗೇನೆ ಏನ್ ಹುಡುಗಿನೋ ಅಂತ ಗದರಿಸ್ತಾರೆ. ಯಾರು? ಶ್ವೇತನ್ ಅಮ್ಮ. ಮಕ್ಳು ಭಯ, ಗಾಬರಿ, ಗೊಂದಲ, ದುಃಖ ಅಥವಾ ನೋವಿಗೆ ತುತ್ತಾದಾಗ ಹಿರಿಯರು ಸಂತೈಸುವ ಬದಲು ತೀರ್ಪು ಕೊಡುತ್ತೇವೆ. ಆ ಮಕ್ಳ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಗೊತ್ತಾ? ಬಿದ್ದಾಗ ನಮ್ಮಮ್ಮ ಸಂತೈಸ್ತಾಳೆ, ಅದಕ್ಕೋಸ್ಕರ ಅಳೋದವ್ರು ಸಮಾಧಾನ ಮಾಡ್ತಾಳೆ. ಅವು ಮೊದ್ಲೇ ಗಾಬರಿ ಆಗಿರುತ್ತೆ, ನೋವು ಬೇರೆ ಇರುತ್ತೆ, ಅದ್ರ ಮೇಲೆ ನಾವು ಏನ್ ಹೇಳ್ತಾರಲ್ಲ, ಗಾಯದ ಮೇಲೆ ಉಪ್ಪು ಸುರಿಯೋ ಕೆಲ್ಸ ನಾವು ಮಾಡ್ತೀವಿ. ಆ ಬೈಗುಳದ ಕೆಂಡದ ಮಳೆ ಸುರಿಸ್ತೇವೆ, ಬೈಗ್ಳ ಆಯ್ತಾ. ಉಪದೇಶದ ಪ್ರವಾಹ ಹರಿಸ್ತೇವೆ, ಉಪದೇಶ ಮಾಡ್ತೀವಿ, ಗೈಡ್ ಗೈಡೆನ್ಸ್ ಕೊಡೋದು, ಯಾಕೆ ಹಂಗ್ ಮಾಡ್ದಿ, ಹಿಂಗ್ ನೋಡ್ಕೊಂಬರಕ್ಕಾಗಲ್ವಾ, ಹಾಗೆ ಹೀಗೆ ಅಂತ. ಉರಿವ ಗಾಯಕ್ಕೆ ಉಪ್ಪೆರೆಚುವಂತೆ ಮೊದಲೇ ಆದ ನೋವಿಗೆ ಅಪ ಅವಮಾನದ ಅಪಮಾನದ ಮೆಣಸಿನ ಪುಡಿ ಹಚ್ಚುತ್ತೇವೆ. ಅದೇ ಹೇಳಲ್ಲ, ಗಾಯ ಆದ್ರ ಮೇಲೆ ಮತ್ತೆ ಬರೆ ಎಳೆಯೋದು ಇಲ್ಲ ಉಪ್ಪು ಸುರಿಯೋ ಸುರಿಯೋ ಕೆಲ್ಸ. ಅದೇ ಸನ್ನಿವೇಶವನ್ನ, ಅದೇ ಸಿಚುವೇಶನ್ ಅನ್ನ ಹ್ಯಾಗ್ ಹ್ಯಾಂಡಲ್ ಮಾಡ್ಬೋದಿತ್ತು ಅನ್ನೋದು ಕೂಡ ಡಾಕ್ಟರ್ ಹೇಳ್ತಾರೆ ನೋಡಿ. ಮೇಲಿನ ಸನ್ನಿವೇಶವನ್ನ ಬೇರೆ ರೀತಿಯಲ್ಲಿ ನಿರ್ವಹಿಸಲು ಸಾಧ್ಯ ಇರ್ಲಿಲ್ವಾ? ಇತ್ತು. ಬಿದ್ದ ಮಗುವಿಗೆ ಮೊದ್ಲಿಗೆ ಕೈ ಕೊಟ್ಟು ಎಬ್ಬಿಸಿ ಆ ಅಂದ್ರೆ ಸಮಾಧಾನ ಮಾಡ್ತಾ, ಅಯ್ಯೋ ಕಂದ ಬಿದ್ದಿಯಾ, ತುಂಬಾ ನೋವಾಗಿರ್ಬೇಕಲ್ವಾ, ಈ ಮೆಟ್ಲು ಸ್ವಲ್ಪ ಹಾಗೆ, ನೀ ನಿನಗಂತಲ್ಲ ನನ್ಗೂ ಒಂದೆರಡು ಸಲ ಹೀಗೆ ಆಗಿದೆ, ನಾನು ಬಿದ್ಬಿಟ್ಟಿದ್ದೆ, ಇನ್ಮೇಲೆ ಮೆಟ್ಲ ಮೆಟ್ಲ ಹತ್ರ ಬರುವಾಗ ನೋಡ್ಕೊಂಡು ಬಾ, ಸ್ವಲ್ಪ ನಿಧಾನಕ್ ಬಾ ಎಂದು ಹೇಳ್ಬೋದಲ್ವೇ? ಎಷ್ಟ್ ಚೆನ್ನಾಗಿ ಹೇಳ್ತಾರಲ್ರಿ. ಈ ಸ ನಿಮ್ಗ್ ಅನ್ಸ್ಬೋದು ಇದೇನ್ ದೊಡ್ಡದು ದೊಡ್ಡ ಕತೆ ತರ ಹೇಳ್ತಾರೆ, ದೊಡ್ಡ ಇನ್ಸಿಡೆಂಟ. ನಿಜವಾಗ್ಲೂ ಅಲ್ಲ. ಈ ಸಣ್ಣ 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 ವಿಷಯಗಳೇ ಮಕ್ಳನ್ನು ನಮ್ಗೂ ಹತ್ರ ತರೋದು. ಈಗ ಹೇಳಿದ್ರ ನೋಡಿ, ಅಯ್ಯೋ ಕಂದ ಬಿದ್ಯಾ, ಸ್ವಲ್ಪ ನೋವಾಗಿದೆ ಅನ್ಸತ್ತೆ ನಿನ್ಗೆ, ಅಂದ್ರೆ ಈ ತರ ಡೈಲಾಗು ಬುಕ್ಕಲ್ಲಿ ಬರ್ದಾಗೆ ನೀವ್ ಹೇಳ್ಬೇಕಂತಿಲ್ಲ. ನಾನ್ ಹೇಳ್ತೇನೆ ನೋಡಿ, ಆ ಬಿದ್ಯಾ ನೋವಾಯ್ತು ಅನ್ಸತ್ತಲ್ವಾ, ಸರಿ ಸ್ವಲ್ಪ ನೆಕ್ಸ್ಟ್ ಟೈಮ್ ಬರುವಾಗ ಈ ಮೆಟ್ಲ ಹತ್ರ ಸ್ವಲ್ಪ ಹುಷಾರಾಗ್ ಬಾ, ಯಾಕಂದ್ರೆ ನನ್ಗೂ ಸ್ವಲ್ಪ ಇಲ್ಲೊಂದ್ ಎರಡ್ ಸರಿ ಎಡವಿದೀನಿ, ಒಂಚೂರು ನೋಡ್ಕೊಂಡ್ ಬಾ ನೆಕ್ಸ್ಟ್ ಟೈಮ್ ಬರುವಾಗ ಅಂತಂದ್ರೆ ಆ ಮಗುವಿಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಮಗುವಿನ ಕಡೆ ಲಕ್ಷ್ಯ ಕೊಟ್ಟು ಸಹಾನುಭೂತಿಯಿಂದ ಮಗುವಿನ ಭಾವನೆಗಳನ್ನ ಅರ್ಥ ಮಾಡಿಕೊಂಡ್ರೆ ಒಂದು ವಿಶಿಷ್ಟ ಸಂದೇಶ ನಮ್ಮ ಕಡೆಯಿಂದ ಮಗುವಿಗೆ ರವಾನೆಯಾಗುತ್ತದೆ. ಅಂದ್ರೆ ಮಗುವಿನ ಕಡೆ ಲಕ್ಷ್ಯ ಕೊಟ್ಟಂಗಾಯ್ತು, ಅದ್ರ ಬಗ್ಗೆ ನಾವು ಸಹಾನುಭೂತಿ ತೋರ್ಸ್ದಂಗೂ ಆಯ್ತು, ಅವರ ಭಾವನೆನ ನಾವು ಅರ್ಥ ಮಾಡ್ಕೊಂಡಂಗಾಯ್ತು. ನನ್ಗ್ ನೋವಾದಾಗ ಅಮ್ಮಂಗೂ ಎಷ್ಟ್ ನೋವಾಯ್ತಲ್ಲ ಅನ್ನೋದೇ ಅವ್ರಿಗೊಂಥರ ಆ ನೋವನ್ನ ಮರ್ಸುತ್ತೆ. ಓಕೆ, ವಿಶಿಷ್ಟ ಸಂದೇಶ ಕೊಡುತ್ತೆ, ಅವ್ರಿಗೊಂದ್ ಮೆಸೇಜ್ ಕೊಡುತ್ತೆ, ಮಗುವಿಗೆ ಖುಷಿ ಆಗತ್ತೆ. ನೀವು ಈ ಬುಕ್ಸ್ ತಗೊಂಡು ಓದಿ, ನನ್ ಪೂರ್ತಿ ಹೇಳೋದಕ್ ಆಗೋದಿಲ್ಲ. ಓಕೆ, ಆ ಹಾಗಾಗಿ ಇವೆರಡನ್ನ ಹೇಳ್ದೆ. ಮಕ್ಕಳಿಗೋಸ್ಕರ ಇಂಥ ವಿಡಿಯೋಗಳು ನೋಡುವಾಗ ಖಂಡಿತ ನಿಮ್ಗೆ ಪೇಶನ್ಸ್ ಇರೋದಿಲ್ಲ. ಎಷ್ಟು ಎಳಿತಾರೆ ಅನ್ನೋರು ಇರ್ತಾರೆ, ಪಟಪಟ ಮಾತಾಡಿ ಅನ್ನೋರು ಇರ್ತಾರೆ, ಬಟ್ ಎಲ್ಲದನ್ನು ಪಟಪಟ ಮಾತಾಡೋದಕ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಅರ್ಥ ಮಾಡಿಸೋ ತರ ಹೇಳಿದೀನಿ. ಓಕೆ, ಬುಕ್ ತಗೊಂಡು ಓದೋದನ್ನ ಮರಿಬೇಡಿ. ಓಕೆ, ನೀವು ಹೇಗೆ ಇದನ್ನ ಹ್ಯಾಂಡಲ್ ಮಾಡಿದ್ದೀರಾ, ಇದ್ರಕ್ಕಿಂತಲೂ ತುಂಬಾ ಚೆನ್ನಾಗಿ ಮಾಡಿರ್ಬಹುದು. ಯಾರಾದ್ರೂ ಪೋಷಕರು ಬೇರೆ ತರ ಕೆಟ್ಟ ರೀತಿಯಲ್ಲಿ ಏನಾದ್ರು ಹ್ಮ್ ಬಿಹೇವ್ ಮಾಡಿದ್ರೆ ಖಂಡಿತ ಇದ್ರೆ ತಿಳ್ಕೊಳ್ಳಿ, ಮಕ್ಕಳ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ನಾವು ನಡೆದುಕೊಂಡ್ರೆ, ನಮ್ಮ ವಾಯ್ಸು ಕಿರ್ಚಾಟ ಕೂಗಾಟಗಳು ಜಾಸ್ತಿ ಆದಾಗ ಅವರು ನಮ್ಮಿಂದ ದೂರ ಸರಿತಾರೆ, ಭಾವನೆಗಳನ್ನ ಮುಚ್ಚಿಡ್ತಾರೆ ಅನ್ನೋದನ್ನ ಮಾತ್ರ ಮರೆಯೋದು ಬೇಡ. ಓಕೆ, ಇದು ಇಂದಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ವಿಷಯದ ಜೊತೆ ಬರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತೀನಿ. Thank you so much.